ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಶ್ರೀರಾಮಚಂದ್ರನು ವನವಾಸದಲ್ಲಿ ಪಂಚವಟಿಯಲ್ಲಿ ನೆಲೆಸಿರುವಾಗಲೇ ರಾವಣನ ತಂಗಿಯಾದಂತಹ ಶೂರ್ಪಣಖಿಯು ಆತನ ಬಳಿಯಲ್ಲಿ ಬಂದು ಕಾಮಾಸಕ್ತಳಾಗಿ ಶ್ರೀರಾಮನು ತನ್ನನ್ನು ವಿವಾಹವಾಗಬೇಕೆಂದು ಕೇಳಿಕೊಳ್ಳುತ್ತಾನೆ. ಆಗಲೇ ವಿವಾಹಿತನಾಗಿದ್ದ ಶ್ರೀರಾಮನು ಪಕ್ಕದಲ್ಲಿದ್ದ ಸೀತೆಯ ಕಡೆಗೆ ಸನ್ನೆ ಮಾಡಿ ತೋರಿಸುತ್ತಾ ತನ್ನ ಲಕ್ಷ್ಮಣನು ಇನ್ನು ಕುವರನಾಗಿರುವನು ಎಂದು ಆಕೆಯಲ್ಲಿ ಹಾಸ್ಯ ಮಾಡುತ್ತಾನೆ. ಆದರೆ ಪರಿಹಾಸ್ಯವನ್ನು ಅರಿಯದೆ ಕೇವಲ ಕಾಮಾಸಕ್ತಳಾಗಿರುವ ಆ ಶೂರ್ಪಣಖಿಯು ಲಕ್ಷ್ಮಣನಲ್ಲಿ ಪ್ರೇಮ ಭಿಕ್ಷೆಯನ್ನು ಬೇಡಲು ಹೋಗುತ್ತಾಳೆ. ಲಕ್ಷ್ಮಣನು ತಾನು ಸೇವಕನಾಗಿದ್ದು ರಾಮನ ಅಧೀನನಾಗಿರುವುದರಿಂದ ನೀನು ಸೇವಕಿಯಾಗಿ ಬಿಡುವೆ, ರಾಮನು ಸರ್ವಶಕ್ತನು, ಆತ ಕೋಸಲಾಧಿಪನು, ಆತನನ್ನೇ ವಿವಾಹವಾಗು ಎಂದು ಕಳುಹಿಸುತ್ತಾಳೆ. ಆ ಸಮಯದಲ್ಲಿ ಆಕೆಯು ಕೋಪಗೊಂಡು ತನ್ನ ಭೀಕರ ಆಕಾರವನ್ನು ತೋರಿದಾಗ ಸೀತೆಯು ಹೆದರಿರುವುದನ್ನು ಕಂಡು ರಾಮನು ಲಕ್ಷ್ಮಣನಿಗೆ ಸನ್ನೆ ಮಾಡುತ್ತಾನೆ. ಕೂಡಲೇ ಆಕೆಯನ್ನು ಅಲ್ಲಿಂದ ಬೆದರಿ ಓಡಿಸುವ ಸಲುವಾಗಿ ಆಕೆಯ ಕಿವಿ ಮೂಗುಗಳನ್ನು ಲಕ್ಷ್ಮಣನು ಕತ್ತರಿಸಿ ಹಾಕುತ್ತಾನೆ. ಈ ಮೂಲಕ ರಾಕ್ಷಸರ ಸಂಹಾರಕ್ಕೆ ನೇರವಾಗಿ ರಾವಣನಿಗೆ ಪಂಥಾಹ್ವಾನವನ್ನು ನೀಡಿದಂತಾಗುತ್ತದೆ. ಸತ್ಯಂ ಶಿವಂ ಸುಂದರಂ ನಾಕಕಾನ ಬಿನು ಭಯಿ ಬಿಕರಾರ ಜನುಸ್ರವ ಶೈಲ ಗೇರು ಕೈಧಾರ ಕರದೂಷಣ ಪಹಿ ಗೈ ಬಿಲಪಾತ ಧಿಗ ಧಿಗ ತವ ಪೌರುಷ ಬಲ ಭ್ರಾತ ಎಹಿ ಪೂಚಾ ಸಬ ಕಹಿಸಿ ಬುझಾಯಿ ಜಾತು ದಾನ ಸುನಿಸೇನ ಬನಾಯಿ ಆಯೇ ನಿಸಿಚರ ನಿಕರ ಬರೂಥ ಧನುಸ ಪಚ್ಚಕ ಚಲಗಿರಿ ಜೂತ ನಾನಾ ಬಹಾ ನಾನಾ ವಾಹನ ನಾನಾಕಾರ ನಾನಾಯುಧಧರ ಘೋರ ಅಪಾರ ಸೂಪನಖ ಆಗೆ ಕರಿಲೀನಿ ಅಶುಭ ರೂಪ ಶ್ರುತಿ ನಾಸಾಹೀನಿ ಅಸಗುಣ ಅಮಿತ ಹೋಹಿ ಭಯಕಾರಿ ಗನಹಿನ ಮೃತ್ಯು ಬಿಭಸ ಸಬ ಜಾರಿ ಗರ್ಜಹಿ ತರ್ಜಹಿ ಗಗನ ಉಡಾಹಿ ದೇಖಿ ಕಟಕು ಭಟ ಅತಿ ಹರಶಾಯಿ ಕೋವು ಕಹ ಅಜಿಯತ ದರಹು ದ್ವೌ ಭಾಯಿ ದರಿ ಮಾರಹು ತಿಯಲೇಹು ಛಡಾಯಿ ಧೂರಿ ಪೂರಿ ನಭ ಮಂಡಲ ರಾಹ ರಾಮ ಬೋಲಾಗಿ ಅನುಜಸನ ಕಹ, ಲೈ ಜಾನಕಿ ಜಾಹು ಗಿರಿ ಕಂದರ ಆವಾ ನಿಸಿಚರ ಕಟಕು ಭಯಂಕರ ರಹೆ ಸಜಗ ಸುನಿ ಪ್ರಭು ಕೈ ಜವಾನಿ ಚಲೆ ಸಹಿತ ಶ್ರೀ ಸರಧನು ಬಾಪಾನಿ ದೇಖಿ ರಾಮ ರಿಪುದಲ ಚಲಿ ಆವಾ ಬಿಹಸಿ ಕಠಿಣ ಕೋದಂಡ ಚಢಾವ. ಕಿವಿ ಮೂಗುಗಳನ್ನು ಕಳೆದುಕೊಂಡ ಆ ರಕ್ಕಸಿಯು ಇನ್ನೂ ಕರಾಳವಾಗಿ ಕಂಡಳು. ಅವಳ ದೇಹದಿಂದ ಕರಿಯ ಪರ್ವತದಿಂದ ಗೈರಿಕಾದಿ ಧಾತುಗಳು ಕರಗಿ ಹರಿಯುವಂತೆ ಕೆಂಪಾದ ರಕ್ತವು ಧಾರೆಯಾಗಿ ಹರಿಯತೊಡಗಿತು. ಅವಳು ಬಿಕ್ಕಿ ಬಿಕ್ಕಿ ವಿಲಪಿಸುತ್ತಾ ಖರದೂಷಣರ ಬಳಿಗೆ ಹೋಗಿ ಹೇಳಿದಳು, ಅಣ್ಣಂದಿರ, ನಿಮ್ಮ ಪೌರುಷಕ್ಕೆ ಧಿಕ್ಕಾರವಿರಲಿ. ನಿಮ್ಮ ಬಲ ಎಷ್ಟಿದ್ದರೇನು, ಅದು ವ್ಯರ್ಥವೇ. ಖರದೂಷಣರು ವಿಷಯ ಏನೆಂದು ಕೇಳಿದಾಗ ಶೂರ್ಪಣಖಿಯು ನಡೆದುದೆಲ್ಲವನ್ನು ವಿವರಿಸಿದಳು. ಅದನ್ನು ಕೇಳುತ್ತಲೇ ಆ ರಕ್ಕಸರು ತಮ್ಮ ಸೇನೆಯನ್ನು ಸಜ್ಜುಗೊಳಿಸಿದರು. ಆ ರಕ್ಕಸರು ರೆಕ್ಕೆಗಳಿರುವ ಕಾಡಿಗೆಯ ಬೆಟ್ಟಗಳ ಸಮೂಹವೋ ಎಂಬಂತೆ ತಂಡ ತಂಡವಾಗಿ ಓಡಿದರು. ಅವರ ವಾಹನಗಳು ಹಲವು ತರ, ಅವರ ಆಕಾರಗಳು ಹಲವು ವಿಧ, ಅವರ ಸಂಖ್ಯೆ ಅಪಾರ. ಅವರ ಬಳಿ ಅಸಂಖ್ಯ ಶಸ್ತ್ರಾಸ್ತ್ರಗಳಿದ್ದವು. ಅವರು ಕಿವಿ ಮೂಗುಗಳನ್ನು ಕಳೆದುಕೊಂಡ ಅಮಂಗಳ ವಿಕೃತ ರೂಪವುಳ್ಳ ಶೂರ್ಪನಖಿಯನ್ನು ಮುಂದಿರಿಸಿಕೊಂಡು ಹೊರಟರು. ಆಗ ಅವರಿಗೆ ಎಷ್ಟೋ ಅಪಶಕುನಗಳು ಕಾಣಿಸಿದವು. ಆದರೆ ಅವರು ಮೃತ್ಯುವಿಗೆ ಮೀಸಲಾದ್ದರಿಂದ ಅವುಗಳನ್ನು ಗಮನಿಸಲಿಲ್ಲ. ಅವರು ಗರ್ಜಿಸುತ್ತಾ ಮೂದಲಿಸುತ್ತಾ ಆಕಾಶದಲ್ಲಿ ಹಾರಾಡುತ್ತಾ ಹೋಗುತ್ತಿದ್ದರು. ತಮ್ಮ ಪಡೆಯನ್ನು ಕಂಡು ಯೋಧರು ಹರ್ಷಗೊಳ್ಳುತ್ತಿದ್ದರು. ಒಬ್ಬ ಹೇಳಿದ, ಅಣ್ಣ ತಮ್ಮಂದಿರನ್ನು ಜೀವಸಹಿತ ಹಿಡಿದು ಬಿಡಿ, ಹಿಡಿದುಕೊಂಡು ಕೊಂದು ಬಿಡಿ. ಇನ್ನೊಬ್ಬನು ಹೇಳುತ್ತಾನೆ, ಅವನ ಹೆಂಡತಿಯನ್ನು ಕಸಿದುಕೊಳ್ಳಿ. ಅವರ ಪದಹತಿಗೆ ಆಕಾಶದಲ್ಲೆಲ್ಲ ಧೂಳು ತುಂಬಿ ಹೋಯಿತು. ಇದನ್ನು ನೋಡಿದ ಶ್ರೀರಾಮನು ಲಕ್ಷ್ಮಣನನ್ನು ಕರೆದು ಇಂತೆಂದನು, ಭಯಂಕರ ರಾಕ್ಷಸರ ಸೇನೆ ಬರುತ್ತಾಗಿದೆ. ನೀನು ಜಾನಕಿಯನ್ನು ಕರೆದುಕೊಂಡು ಸುರಕ್ಷಿತವಾದ ಪರ್ವತದ ಗುಹೆಯೊಳಗೆ ಹೋಗು, ಜಾಗರೂಕನಾಗಿರು. ನಾನು ಈ ರಾಕ್ಷಸರನ್ನು ನೋಡಿಕೊಳ್ಳುವೆನು. ಪ್ರಭುವಿನ ಮಾತಿನಂತೆ ಲಕ್ಷ್ಮಣನು ಧನುರ್ಬಾಣಗಳನ್ನು ಧರಿಸಿಕೊಂಡು ಸೀತೆಯೊಂದಿಗೆ ಹೊರಟನು. ಶತ್ರುಗಳ ಸೇನೆಯು ಸಮೀಪಿಸುತ್ತಿರುವುದನ್ನು ನೋಡಿ ಶ್ರೀರಾಮನು ನಕ್ಕು ತನ್ನ ಕೋದಂಡವನ್ನು ಸಜ್ಜುಗೊಳಿಸಿದನು. ಕೋದಂಡ ಕಠಿಣ ಚಢಾಯಿ ಸಿರ ಜಟ ಜೂಟ ಬಾಧತ ಸೋಹ ಕ್ಯೋಮರಕತ ಸಯಲ ಪರಲರತ ದಾಮಿನಿ ಕೋಟಿ ಸೋಜುಗ ಭುಜಗ ಜೋ ಕಟಿ ಕಸಿ ನಿಷಂಗ ಬಿಸಾಲ ಭುಜಗಹಿ ಚಾಪ ಬಿಸಿಕ ಸುಧಾರಿ ಕೈ ಚಿತವತ ಮನಕು ಪ್ರಗರಾಜ ಪ್ರಭು ಗಜರಾಜ ಘಟಾನಿಹಾರಿಕೈ. ಎದುರಿಲ್ಲದ ತನ್ನ ಭಾರಿ ಕೋದಂಡವನ್ನು ಎತ್ತಿ ಹಿಡಿದು ಜಟೆಯನ್ನು ಸರಿಪಡಿಸುತ್ತಿರುವ ಶ್ರೀರಾಮಚಂದ್ರನ ಭುಜಗಳು ಮರಕತ ಮಣಿಯ ಬೆಟ್ಟದ ಮೇಲೆ ಕೋಟ್ಯಂತರ ವಿದ್ಯುಲ್ಲತೆಗಳೊಂದಿಗೆ ಹೋರಾಡುವ ಎರಡು ಸರ್ಪಗಳಂತೆ ಶೋಭಿಸುತ್ತಿದ್ದವು. ನಡುವಿಗೆ ಬತ್ತಳಿಕೆಯನ್ನು ಬಿಗಿದು ದೀರ್ಘವಾದ ಬಾಹುಗಳಿಂದ ಧನುಸ್ಸನ್ನು ಸಾವರಿಸಿ ಬಾಣಗಳನ್ನು ಹೂಡಿ ಎದುರಿಗೆ ಬರುತ್ತಿದ್ದ ಮತ್ತ ಗಜಗಳನ್ನು ದಿಟ್ಟಿಸಿ ನೋಡುವ ಸಿಂಹದಂತೆ ಶ್ರೀರಾಮನು ಆ ರಾಕ್ಷಸ ಸೈನ್ಯವನ್ನು ನೋಡಿದನು. ಆಯಿಗಯೇ ಬಗಮೇಲ ಧರಹು ಧರಹು ಧಾವತ ಸುಭಟ ಜಥಾ ಬಿಲೋಕಿ ಅಕೇಲ ಬಾಲರಬಿಹಿ ಘೇರತ ಧನುಜ. ದೊಡ್ಡ ರಾಕ್ಷಸ ಯೋಧರು ಹಿಡಿಯಿರಿ ಹಿಡಿಯಿರಿ ಎಂದು ಕೂಗುತ್ತಾ ಅತಿ ವೇಗವಾಗಿ ಓಡುತ್ತಾ ಪ್ರಾತಃ ಕಾಲದ ಸೂರ್ಯನು ಒಂಟಿಯಾಗಿ ಇರುವುದನ್ನು ಕಂಡು ಮಂದೇಹಾದಿ ರಾಕ್ಷಸರು ಸುತ್ತುವರಿಯುವಂತೆ ಅವರು ಶ್ರೀರಾಮಚಂದ್ರನನ್ನು ಸುತ್ತುವರಿದರು. ಪ್ರಭು ಬಿಲೋಕಿ ಸರಕಸಕಹೀನ ಡಾರಿ ಅಕಿತ ಭಯೇ ರಜನಿ ಚರಧಾರಿ ಸಚಿವ ಭೋಲಿ ಬೋಲೆ ಕರದೂಷಣ ಯಹ ಕೋವು ನೃಪ ಬಾಲಕ ನರಭೂಷಣ ನಾಗ ಅಸುರ ಸುರ ನರ ಮುನಿ ಜೇತೆ ದೇಖೆ ಜಿತೆ ಹತೆ ಹಮ ಕೇತೆ ಹಮ ಭರಿ ಜನ್ಮ ಸುನಹು ಸಬ ಭಾಯಿ ದೇಖಿ ನಗಿ ಅಸಿ ಸುಂದರ ತಾಯಿ ಜದ್ಯಪಿ ಭಗಿನಿ ಕೀನ್ಹಿ ಕುರೂಪ ಬದಲಾಯಕ ನಹಿ ಪುರುಷ ಅನೂಪ ದೇಹು ತುರತ ನಿಜ ನಾರಿ ದುರಾಯಿ ಜೀಯತ ಭವನ ಜಾಹು ದ್ವೌ ಭಾಯಿ ಮೋರ ಕಹಾ ತುಮ್ ಹತಾಹಿ ಸುನಾವಹು ತಾಸು ಬಚನ ಸುನಿ ಆತುರ ಆವಹು ದೂತನ ಕಹಾ ರಾಮ ಸನ ಜಾಯಿ ಸುನತ ರಾಮ ಭೋಲೆ ಮುಸುಕಾಯಿ ಹಮ ಛತ್ರಿ ಮೃಗಯಾಬನ ಕರಹಿ ತುಮಸೆ ಖಲ ಮೃಗ ಖೋಜತ ಪಿರಹಿ ರಿಪು ಬಲವಂತ ದೇಖ ನಹಿ ಡರಹಿ ಏಕ ಬಾರ ಕಾಲಹು ಸನಲರಹಿ ಜದ್ಯಪಿ ಮನುಜ ಧನುಜ ಕುಲಘಾಲಕ ಮುನಿಪಾಲಕ ಖಲ ಸಾಲಕ ಬಾಲಕ ಜೌ ನ ಹೋಯಿ ಬಲ ಘರ ಫಿರಿ ಜಾಹು ಸಮರ ಬಿಮುಖಮೈ ಹತವು ನ ಕಾಹು ರನ ಛಡಿ ಕರಿಯ ಕಪಟ ಚತುರಾಯಿ ರಿಪು ಪರ ಕೃಪಾ ಪರಮ ಕದರಾಯಿ ದೂತನ ಜಾಯ ತುರತ ಸಬ ಕಹೆವು ಸುನಿ ಖರ ದೂಷಣ ಉರ ಅತಿ ದಹೆವು. ಸೌಂದರ್ಯ ನಿಧಿಯಾದ ಶ್ರೀರಾಮಚಂದ್ರನನ್ನು ಕಂಡು ರಕ್ಕಸ ಸೇನೆಯು ಸ್ತಬ್ಧವಾಗಿ ಮುಂದಕ್ಕೆ ಸಾಗದಾಯಿತು. ಅವರು ಅವನ ಮೇಲೆ ಬಾಣಪ್ರಯೋಗವನ್ನು ಮಾಡದಾದರು. ಖರದೂಷಣರು ಮಂತ್ರಿಯನ್ನು ಕರೆದು ಎಂತೆಂದರು, ಈ ರಾಜಕುಮಾರ ಯಾರೋ ಮಾನವರಿಗೆ ಭೂಷಣಪ್ರಾಯದಂತಿರುವನು. ಸೋದರರೇ, ಇಷ್ಟರವರೆಗೆ ನಾವು ನಾಗರನ್ನು, ಸುರರನ್ನು, ಅಸುರರನ್ನು, ನರರನ್ನು, ಮುನಿಗಳನ್ನು ಲೆಕ್ಕವಿಲ್ಲದಷ್ಟು ಮಂದಿಯನ್ನು ಕಂಡಿದ್ದೇವೆ, ಜಯಿಸಿದ್ದೇವೆ, ಕೊಂದಿದ್ದೇವೆ. ಆದರೆ ಇಂತಹ ಸೌಂದರ್ಯ ಮೂರ್ತಿಯನ್ನು ನಾವು ಎಲ್ಲಿಯೂ ನೋಡಲಿಲ್ಲ.
ಇವರು ನಮ್ಮ ತಂಗಿಯನ್ನೇನೋ ವಿರೂಪಗೊಳಿಸಿದರು. ಆದರೂ ಈ ಅಪ್ರತಿಮ ಪುರುಷರು ವಧಾರ್ಹರಲ್ಲ. ಇವನು ತನ್ನ ಪತ್ನಿಯನ್ನು ಎಲ್ಲೋ ಬಚ್ಚಿಟ್ಟಿರುವನು. ಅವಳನ್ನು ನಮಗೆ ತಂದೊಪ್ಪಿಸಿ ಅಣ್ಣ ತಮ್ಮಂದಿರಿಬ್ಬರು ಜೀವಂತವಾಗಿ ಮನೆಗೆ ಮರಳಬಹುದು ಎಂಬ ನನ್ನ ಈ ಮಾತನ್ನು ಮಂತ್ರಿಗಳಾದ ನೀವು ಅವರಿಗೆ ಹೋಗಿ ಹೇಳಿರಿ. ಅವನ ಉತ್ತರವನ್ನು ಕೇಳಿಕೊಂಡು ಬೇಗ ಬನ್ನಿರಿ. ದೂತರು ರಕ್ಕಸರ ಈ ಸಂದೇಶವನ್ನು ಶ್ರೀರಾಮನಿಗೆ ಮುಟ್ಟಿಸಿದರು. ಅದನ್ನು ಕೇಳಿದ ಕೂಡಲೇ ಶ್ರೀರಾಮಚಂದ್ರನು ಮುಗುಳ್ನಕ್ಕು, ನಾವು ಕ್ಷತ್ರಿಯರು, ಕಾಡಿನಲ್ಲಿ ಬೇಟೆಯಾಡುತ್ತಾ ವಿಹರಿಸುತ್ತೇವೆ. ನಿಮ್ಮಂತಹ ದುಷ್ಟ ಮೃಗಗಳನ್ನು ಹುಡುಕುತ್ತಾ ಅಲೆಯುತ್ತಿರುತ್ತೇವೆ. ಬಲಶಾಲಿಯಾದ ಶತ್ರುವನ್ನು ಕಂಡು ನಾವು ಅಂಜುವುದಿಲ್ಲ. ಯುದ್ಧ ಮಾಡಬೇಕಾಗಿ ಬಂದರೆ ನಾವು ಕಾಲನನ್ನು ಎದುರಿಸಲು ಸಿದ್ಧ. ನಾವು ಮನುಜರಾಗಿದ್ದರು ಧನುಜ ಕುಲ ನಾಶಕರು, ಮುನಿಜನ ಪಾಲಕರು. ನಾವು ಬಾಲಕರಾದರೂ ದುಷ್ಟರನ್ನು ದಂಡಿಸುವವರು. ಶಕ್ತಿ ಇಲ್ಲದಿದ್ದರೆ ಮನೆಗೆ ಮರಳು. ಯುದ್ಧದಲ್ಲಿ ಬೆನ್ನು ತೋರಿಸುವವರ ಮೇಲೆ ನಾನು ಕೈ ಮಾಡುವುದಿಲ್ಲ. ಯುದ್ಧಕ್ಕೆಂದು ಬಂದು ಕಪಟ ವಂಚನೆ ಮಾಡುವುದು, ಶತ್ರುಗಳ ಮೇಲೆ ದಯ ತೋರುವುದು ಹೇಡಿತನದ ಲಕ್ಷಣವಾಗಿದೆ ಎಂಬ ಪ್ರತ್ಯುತ್ತರವನ್ನು ಹೇಳಿ ಕಳುಹಿಸಿದನು. ದೂತರು ಹಿಂದಿರುಗಿ ಎಲ್ಲವನ್ನೂ ರಕ್ಕಸರಿಗೆ ಅರುಹಿದರು. ಅದನ್ನು ಕೇಳುತ್ತಲೇ ಖರದೂಷಣರ ಕ್ರೋಧ ಭುಗಿಲೆದ್ದಿತು. ಉರದ ಹೇವು ಕಹೇವು ಕಿಧರಹುಧಾಯೇ ಬಿಕಟ ಭಟ ರಜನೀಚರ ಸರ ಚಾಪ ತೋಮರ ಶಕ್ತಿ ಶೂಲ ಕೃಪಾನ ಪರಿಘ ಪರಸುಧರ ಪ್ರಭು ಕೀನ್ಹಿ ಧನುಷ ಟಕೋರ ಪ್ರಥಮ ಕಠೋರ ಘೋರ ಭಯಾವಹ ಭಯ ಬಧಿರ ವ್ಯಾಕುಲ ಜಾತು ಧಾನನ ಜ್ಞಾನ ತೆಹಿ ಅವಸರ ರಹ. ಕ್ರೋಧೋನ್ಮತ್ತರಾದ ಅವರು ರಾಕ್ಷಸರನ್ನು ಉದ್ದೇಶಿಸಿ ಹಿಡಿಯಿರಿ, ಹೆಡೆಮುರಿಗೆ ಕಟ್ಟಿ ಎಂದು ಕೂಗಿದರು. ಇದನ್ನು ಕೇಳಿ ಭಯಂಕರ ರಾಕ್ಷಸ ಯೋಧರು ಬಿಲ್ಲು, ಬಾಣ, ತೋಮರ, ಶಕ್ತಿ, ಶೂಲ, ಕೃಪಾಣ, ಪರಿಘ, ಗಂಡು ಕೊಡಲಿ ಮುಂತಾದ ಆಯುಧಗಳನ್ನು ಹಿಡಿದುಕೊಂಡು ರಾಮನ ಕಡೆಗೆ ಓಡಿದರು. ಪ್ರಭು ರಾಮಚಂದ್ರನು ಮೊದಲಿಗೆ ಕಠೋರವೂ ಘೋರವೂ ಭಯಂಕರವೂ ಆದ ತನ್ನ ಧನುಷ್ ಟಂಕಾರ ಮಾಡಿದನು. ಅದನ್ನು ಕೇಳಿದ ರಕ್ಕಸರು ಕಿವುಡರಾದರು, ತಲ್ಲಣಿಸಿ ಹೋದರು. ಆಗ ಅವರಿಗೆ ಏನೂ ತೋಚದಂತಾಯಿತು. ಮೈಮೇಲೆ ಎಚ್ಚರವೇ ಇರಲಿಲ್ಲ. ಸಾವಧಾನ ಹೊಯ್ದಾಯೇ ಜಾನಿ ಸಬಲ ಆರತಿ ಲಾಗೆ ಬರಶನ ರಾಮ ಪರ ಅಸ್ತ್ರ ಶಸ್ತ್ರ ಬಹುಭಾತಿ ತೀನ್ಹಕೆ ಆಯುಧ ತಿಲಸಮ ಕರಿ ಕಾಟೆ ರಘುಬೀರ ತಾನಿ ಸರಾಸನ ಶ್ರವಣ ಲಗಿ ಪುನಿ ಚಾಡೆ ನಿಜ ತೀರ.
ಶತ್ರುವು ಭಾರಿ ಬಲಶಾಲಿ ಎಂದರಿತು ರಕ್ಕಸರು ಎಚ್ಚರಿಕೆಯಿಂದ ಶ್ರೀರಾಮನ ಮೇಲೆ ಪರಿಪರಿಯ ಶಸ್ತ್ರಾಸ್ತ್ರಗಳ ಮಳೆ ಕರೆಯತೊಡಗಿದರು. ಆದರೆ ರಘುವೀರನು ಧನುಸ್ಸನ್ನು ಕಿವಿಯವರೆಗೆ ಸೆಳೆದು ಬಾಣ ಪರಂಪರೆಯನ್ನು ಪ್ರಯೋಗಿಸಿ ರಕ್ಕಸರ ಶಸ್ತ್ರಾಸ್ತ್ರಗಳನ್ನು ಪುಡಿ ಪುಡಿಯಾಗಿಸಿದನು. ತಬ ಚಲೆ ಬಾಣ ಕರಾಲ ಪೊಂಕರತ ಜನು ಬಹು ಬ್ಯಾಲ ಗೋಪೇವು ಸಮರ ಶ್ರೀರಾಮ ಚಲೆ ಬಿಸಿಕ ನಿಸಿತ ನಿಕಾಮ ಅವಲೋಕಿ ಕರತರ ತೀರ ಮುರಿಚಲೆ ನಿಸಿಚರ ಬೀರ ಭಯೇ ಕ್ರುದ್ಧತಿ ನೀವು ಭಾಯಿ ಜೋ ಭಾಗೀರನ ತೇಜಾಯಿ ತೆಹಿ ಬಧಬ ಹಮ ನಿಜ ಪಾನಿ ಫಿರೇ ಮರನ ಮನ ಕಮಹುತಾನಿ ಆಯುಧ ಅನೇಕ ಪ್ರಕಾರ ಸನಮುಖತೆ ಕರಹಿ ಪ್ರಹಾರ ರಿಪು ಪರಮ ಕೋಪೇ ಜಾನಿ ಪ್ರಭು ಧನುಷ ಸರ ಸಂಧಾನಿ ಆಡೆ ವಿಪುಲ ನಾರಾಚ ಲಗೆ ಕಟನ ಬಿಕಟ ಪಿಸಾಚ ಉರಸಿ ಸಭುಜ ಕರಚರನ ಜಹತಹ ಲಗೆ ಮಹಿ ಪರನ ಚಿಕ್ಕರತ ಲಾಗತ ಬಾನ ಹರ ಪರತ ಕುಧರ ಸಮಾನ ಭಟಕಟತ ತನ ಸತ ಖಂಡ ಪುನಿ ಉಠತ ಕರಿಪಾಷಂಡ ನಭ ಉಡತ ಬಹುಭುಜ ಮುಂಡ ವಿನು ಮೌಲಿ ಧಾವತರುಂಡ ನಗ ಕಂಕ ಕಾಕ ಶೃಗಾಲ ಕಟಕಟ ಹೀ ಕಠಿಣ ಕರಾಲ. ಭಯಂಕರ ಸರ್ಪಗಳು ಬುಸುಗುಟ್ಟುತ್ತಾ ಎರಗುವಂತೆ ರಾಕ್ಷಸರ ಮೇಲೆ ಶ್ರೀರಾಮಚಂದ್ರನ ಬಾಣಗಳು ಚಲಿಸಿದವು. ಸಮರ ಭೂಮಿಯಲ್ಲಿ ಶ್ರೀರಾಮನು ಅತ್ಯಂತ ಕ್ರುದ್ಧನಾಗಿ ತೀಕ್ಷ್ಣವಾದ ಬಾಣಗಳನ್ನು ಪ್ರಯೋಗಿಸಿದನು. ಆ ನಿಶಿತ ಶರಗಳನ್ನು ಕಂಡು ರಕ್ಕಸ ವೀರರು ಬೆನ್ನು ತೋರಿ ಕಾಲಿಗೆ ಬುದ್ಧಿ ಹೇಳಿದರು. ಆಗ ಖರ, ದೂಷಣ, ತ್ರಿಶಿರ ಈ ಮೂವರು ಸೋದರರು ಕೆರಳಿ ನುಡಿದರು. ಯುದ್ಧದಿಂದ ಕಾಲ್ ತೆಗೆಯುವವರನ್ನು ನಾವೇ ಕೈಯಾರ ಕೊಂದು ಬಿಡುತ್ತೇವೆ ಎಂದು ಎಚ್ಚರಿಸಿದಾಗ ಹೇಗೂ ಸಾವು ತಪ್ಪಿದ್ದಲ್ಲವೆಂದುಕೊಂಡು ಆ ರಕ್ಕಸರು ಹಿಂದಕ್ಕೆ ಬಂದರು. ಯುದ್ಧಾಭಿಮುಖರಾಗಿ ಅನೇಕ ರೀತಿಯ ಆಯುಧಗಳಿಂದ ಶ್ರೀರಾಮನೊಡನೆ ಹೋರಾಡತೊಡಗಿದರು. ರಿಪು ಅಂದರೆ ಶತ್ರುವು ಅತ್ಯಂತ ಕುಪಿತನಾಗಿರುವುದನ್ನು ಕಂಡು ಪ್ರಭುವು ತನ್ನ ಧನಸ್ಸಿಗೆ ಶರಗಳನ್ನು ಸಂಧಿಸಿ ಸುರಿಮಳೆಗರೆದನು. ಭಯಂಕರರಾದ ರಕ್ಕಸರ ತಲೆ, ಎದೆ, ಭುಜ, ಕೈಕಾಲುಗಳು ತುಂಡಾಗಿ ಎಲ್ಲಿ ಅಂದರೆ ಅಲ್ಲಿ ಚೆಲ್ಲಾಪಿಲ್ಲಿಯಾಗಿ ಬೀಳತೊಡಗಿದವು. ಬಾಣಗಳು ತಗುಲುತ್ತಲೇ ರಕ್ಕಸರು ಆನೆಯಂತೆ ಗೀಳಿಡುತ್ತಾ ಬೆಟ್ಟದಂತಹ ಅವರ ದೇಹಗಳು ತುಂಡು ತುಂಡಾಗಿ ನೆಲಕ್ಕುರುಳಿದವು. ಯೋಧರ ದೇಹಗಳು ಕತ್ತರಿಸಿ ನುಚ್ಚು ನೂರಾಗಿ ಹೋಗುತ್ತಿದ್ದವು. ಆದರೆ ಅವರು ಮತ್ತೆ ಯಾವುದೋ ಮಾಯೆಯಿಂದ ಎದ್ದು ನಿಲ್ಲುತ್ತಿದ್ದರು. ಆಕಾಶದಲ್ಲಿ ಲೆಕ್ಕವಿಲ್ಲದಷ್ಟು ಭುಜಗಳು, ರುಂಡಗಳು ಹಾರಾಡುತ್ತಿದ್ದವು. ತಲೆಯಿಲ್ಲದ ಮುಂಡಗಳು ಓಡಾಡುತ್ತಿದ್ದವು. ಮಾಂಸಾಹಾರಿಗಳಾದ ರಣಹದ್ದು, ಕಾಗೆಗಳೇ ಮೊದಲಾದ ಪಕ್ಷಿಗಳು, ನರಿಗಳು ಕಟ ಕಟನೆ ಶಬ್ದ ಮಾಡುತ್ತಿದ್ದವು. ಕಟ ಕಟ ಹಿ ಜಂಬುಕ ಭೂತ ಪ್ರೇತ ಪಿಶಾಚ ಕರ್ಪರ ಸಂಚಹಿ ಭೇತಾಲ ಬೀರ ಕಪಾಲ ತಾಲ ಭಜಾಗಿ ಜೋಗಿನಿ ನಂಚಹಿ ರಘುಬೀರ ಬಾನ ಪ್ರಚಂಡ ಖಂಡಹಿ ಭಟನ ಕೇವುರ ಭುಜ ಸಿರ ಜಹತಃ ಪರಹಿ ಉಠಿಲರಹಿ ಧರ ಧರು ಧರು ಕರಹಿ ಭಯಕರ ಗಿರ ಅಂತಾವರಿ ಗಹಿ ಉಡತ ಗೀಧ ಪಿಸಾಚ ಕರಗಹಿ ಧಾವಹಿ ಸಂಗ್ರಾಮ ಪುರಬಾಸಿ ಮನಹು ಬಹು ಬಾಲಗುಢಿ ಉಢಾವಹಿ ಮಾರೆ ಪಚಾರೆ ಉರ ಬಿದಾರೆ ವಿಪುಲ ಭಟಕ ರಥ ಪರೆ ಅವಲೋಕಿ ನಿಜ ದಲ ಬಿಕಟ ಭಟತಿ ಸಿರಾದಿ ಖರದೂಷಣ ಫಿರೆ. ಸರಸಕ್ತಿ ತೋಮರ ಪರಸು ಸೂಲ ಕೃಪಾನ ಏಕಹಿ ಬಾರಹಿ ಕರಿಕೋಪ ಶ್ರೀ ರಘುವೀರ ಪರ ಅಗಣಿತ ನಿಸಾಚರ ಢಾರಹಿ. ಪ್ರಭು ನಿಮಿಷ ಮಹುರಿಪು ಸರ ನಿವಾರಿ ಪಚಾರಿ ಡಾರೆ ಸಾಯಕ ದಸ ದಸ ಬಿಸಿಕ ಉರಮಾಜ ಮಾರೇ ಸಕಲ ನಿಸಿಚರ ನಾಯಕ ಮಹಿ ಪರತ ಉಠಿ ಭಟ ಬಿರತ ಮರತ ನಕರತ ಮಾಯಾ ಅತಿ ಘನಿ ಸುರ ಢರತ ಚೌದಹ ಸಹಸ ಪ್ರೇತ ಬಿಲೋಕಿ ಏಕ ಅವಧ ಧನಿ ಸುರ ಮುನಿ ಸಭಯ ಪ್ರಭು ದೇಕಿ ಮಾಯಾ ನಾಥ ಅತಿ ಕೌತುಕ ಕರ್ಯೋ ದೇಕಹಿ ಪರಸ ಪರ ರಾಮ ಕರಿ ಸಂಗ್ರಾಮ ರಿಪುದಲರಿ ಮರ್ಯೋ. ನರಿಗಳು ವಿಕಾರವಾಗಿ ಕೂಗುತ್ತಿದ್ದವು. ಭೂತ ಪ್ರೇತ ಪಿಶಾಚಿಗಳು ತಲೆಯೋಡುಗಳಲ್ಲಿ ರಕ್ತವನ್ನು ಬಾಚಿಕೊಳ್ಳುತ್ತಿದ್ದವು. ವೀರ ವೇತಾಳರು ತಲೆಬುರುಡೆಗಳ ಮೇಲೆ ತಾಳ ಬಡಿಯುತ್ತಿದ್ದರು. ಯೋಗಿನಿಯರು ಕುಣಿಯುತ್ತಿದ್ದರು. ರಘುವೀರನ ಪ್ರಚಂಡ ಬಾಣಗಳು ಯೋಧರ ಎದೆ, ಭುಜ, ತಲೆಗಳನ್ನು ತುಂಡರಿಸುತ್ತಿದ್ದವು. ಅವರ ಮುಂಡಗಳು ಅಲ್ಲಲ್ಲಿ ಬೀಳುತ್ತಿದ್ದವು. ಮತ್ತೆ ಏಳುತ್ತಿದ್ದವು, ಹೋರಾಡುತ್ತಿದ್ದವು, ಹಿಡಿ ಹಿಡಿ ಎಂದು ಭಯಂಕರವಾಗಿ ಕೂಗುತ್ತಿದ್ದರು. ರಕ್ಕಸರ ಕರುಳುಗಳನ್ನು ಒಂದು ತುದಿಯನ್ನು ಕಚ್ಚಿಕೊಂಡು ಹದ್ದುಗಳು ಹಾರಾಡುತ್ತಿದ್ದರೆ ಮತ್ತೊಂದು ತುದಿಯನ್ನು ಹಿಡಿದುಕೊಂಡು ಪಿಶಾಚಿಗಳು ಓಡಾಡುತ್ತಿದ್ದವು. ಆ ದೃಶ್ಯವು ಸಂಗ್ರಾಮ ನಗರದ ಅನೇಕ ಬಾಲಕರು ಗಾಳಿಪಟವನ್ನು ಆಡಿಸುತ್ತಿರುವರು ಎಂಬಂತೆ ಕಾಣುತ್ತಿತ್ತು.
ಶ್ರೀರಾಮನ ಬಾಣಗಳಿಂದ ಅನೇಕ ಯೋಧರು ಏಟು ತಿಂದರು, ಕಗ್ಗೊಲೆಗೆ ಗುರಿಯಾದರು. ಅನೇಕರ ಎದೆ ಸೀಳಿ ಹೋಗಿತ್ತು. ಅವರು ನೆಲದ ಮೇಲೆ ಉರುಳಿ ನರಳಾಡುತ್ತಿದ್ದರು. ತಮ್ಮ ಪಡೆ ಈ ರೀತಿ ನೊಂದು ನರಳುತ್ತಿರುವುದನ್ನು ಕಂಡು ತ್ರಿಶಿರ, ಖರ, ದೂಷಣರು ರಾಮನ ಕಡೆಗೆ ಹೊರಳಿದರು. ಲೆಕ್ಕವಿಲ್ಲದಷ್ಟು ರಕ್ಕಸರು ಕೋಪದಿಂದ ಬಾಣ, ಶಕ್ತ್ಯಾಯುಧ, ತೋಮರ, ಗಂಡುಗೊಡಲಿ, ಶೂಲ, ಕೃಪಾಣಗಳನ್ನು ಒಮ್ಮೆಲೆ ಶ್ರೀರಾಮನ ಮೇಲೆ ಪ್ರಯೋಗಿಸತೊಡಗಿದರು. ಶ್ರೀರಾಮಚಂದ್ರ ಪ್ರಭುವು ನಿಮಿಷ ಮಾತ್ರದಲ್ಲಿ ಶತ್ರುಗಳ ಆಯುಧಗಳನ್ನು ಕತ್ತರಿಸಿ ಅವರನ್ನು ಮೂದಲಿಸಿ ಅವರ ಮೇಲೆ ಬಾಣಗಳನ್ನು ಪ್ರಯೋಗಿಸಿದನು. ಎಲ್ಲ ರಾಕ್ಷಸ ಸೇನಾಪತಿಗಳ ಎದೆಗಳಿಗೆ ಹತ್ತತ್ತು ಬಾಣಗಳನ್ನು ಹೂಡಿದನು. ರಾಕ್ಷಸ ಯೋಧರು ನೆಲಕ್ಕುರುಳುವರು, ಮತ್ತೆ ಮೇಲೆದ್ದು ಕಾದುವರು. ಅವರು ಸಾಯುತ್ತಿರಲಿಲ್ಲ. ಅನೇಕ ಪ್ರಕಾರದ ಮಾಯೆಯನ್ನು ರಚಿಸುತ್ತಿದ್ದರು. ರಾಕ್ಷಸರು 14,000 ಮಂದಿ, ರಾಮನಾದರೂ ಓರ್ವನೇ. ಇದನ್ನು ಕಂಡ ದೇವತೆಗಳಿಗೆ ಮುನಿಗಳಿಗೆ ಭಯವಾಯಿತು. ಈ ವಿಧವಾಗಿ ದೇವತೆಗಳು ಮುನಿಗಳು ಭಯಗೊಂಡಿರುವುದನ್ನು ನೋಡಿದ ಮಾಯಾಧೀಶನಾದ ಶ್ರೀರಾಮಚಂದ್ರನು ಒಂದು ಚಮತ್ಕಾರವನ್ನು ಮಾಡಿದನು. ಶತ್ರು ಸೇನೆಯಲ್ಲಿ ತಮ್ಮಲ್ಲೇ ಪ್ರತಿಯೊಬ್ಬನು, ಅಂದರೆ ಪರಸ್ಪರ ಒಬ್ಬರಿಗೊಬ್ಬರು ರಾಮನಾಗಿ ಕಂಡುಬಂದರು. ಅದರಿಂದ ಅವರು ತಾವು ತಾವೇ ಹೋರಾಡಿ ಅಸುನೀಗಲಾರಂಭಿಸಿದರು. ರಾಮ ರಾಮ ಕಹಿ ತನು ತಜಹಿ ಪಾವಹಿ ಪದ ನಿರ್ಭಾನ ಕರಿ ಉಪಾಯ ರಿಪುಮಾರೆ ಚನ ಮಹು ಕೃಪಾ ನಿಧಾನ ಹರ್ಷಿತ ಭರಷಹಿ ಸುಮನ ಸುರ ಬಾಜಹಿ ಗಗನ ನಿಸಾನ ಅಸ್ತುತಿ ಕರಿ ಕರಿ ಸಬ ಚಲೆ ಶೋಭಿತ ಬಿಬಿಧ ವಿಮಾನ. ರಾಕ್ಷಸ ಸೈನಿಕರು ಇವನೇ ರಾಮ ರಾಮ ಎಂದು ಹೇಳುತ್ತಾ ಶರೀರವನ್ನು ತ್ಯಜಿಸಿ ನಿರ್ವಾಣ ಮೋಕ್ಷವನ್ನು ಪಡೆದರು. ಕೃಪಾನಿಧಾನನಾದ ಶ್ರೀರಾಮನು ಈ ಉಪಾಯದಿಂದ ಕ್ಷಣ ಮಾತ್ರದಲ್ಲಿ ಶತ್ರುಗಳನ್ನು ನಿರ್ನಾಮ ಮಾಡಿದನು. ದೇವತೆಗಳು ಹರ್ಷಿತರಾಗಿ ಹೂಮಳೆಯನ್ನು ಸುರಿಸಿದರು. ಆಕಾಶದಲ್ಲಿ ದೇವದುಂದುಭಿಗಳು ಮೊಳಗಿದವು. ಶ್ರೀರಾಮನನ್ನು ಕೊಂಡಾಡಿ ಸ್ತುತಿಸಿ ಅವರವರ ವಿಮಾನಗಳಲ್ಲಿ ಎಲ್ಲರೂ ತಮ್ಮ ತಮ್ಮ ಲೋಕಗಳಿಗೆ ತೆರಳಿದರು. ಜಬ ರಘುನಾಥ ಸಮರ ರಿಪುಜೀತೆ ಸುರ ನರ ಮುನಿ ಸಬಕೆ ಭಯಭೀತೆ ತಬಲ ಚಿಮನ ಸೀತಹಿಲೈ ಆಯೇ ಪ್ರಭು ಪದ ಪರತ ಹರ ಶಿವುರಲಾಯೇ ಸೀತಾ ಚಿತವ ಶ್ಯಾಮ ಮೃದುಗಾತ ಪರಮ ಪ್ರೇಮಲೋಚನನ ಅಘಾತ ಪಂಚವಟಿ ಬಸಿ ಶ್ರೀ ರಘುನಾಯಕ ಕರತ ಚರಿತ ಸುರಮುನಿ ಸುಖದಾಯಕ ಶ್ರೀರಾಮನು ಯುದ್ಧದಲ್ಲಿ ಎಲ್ಲ ರಾಕ್ಷಸರ ಹುಟ್ಟನ್ನಡಗಿಸಿ ದೇವತೆಗಳನ್ನು, ಮುನಿಗಳನ್ನು, ಮನುಷ್ಯರನ್ನು ನಿರ್ಭಯರನ್ನಾಗಿಸಿದನು. ಆಗ ಲಕ್ಷ್ಮಣನು ಸೀತೆಯನ್ನು ರಾಮನ ಬಳಿಗೆ ಕರೆದುಕೊಂಡು ಬಂದು ಪ್ರಭು ಚರಣಗಳಲ್ಲಿ ವಂದಿಸಿಕೊಂಡನು. ಕಾಲಿಗೆ ಬಿದ್ದ ಲಕ್ಷ್ಮಣನನ್ನು ಶ್ರೀರಾಮನು ಹಿಡಿದೆತ್ತಿ ಎದೆಗೊತ್ತಿಕೊಂಡನು. ಸೀತಾದೇವಿಯು ಶ್ರೀರಾಮನ ಕೋಮಲ ಶ್ಯಾಮಲ ಶರೀರವನ್ನು ತದೇಕ ದೃಷ್ಟಿಯಿಂದ ನೋಡುತ್ತಾ ಇದ್ದಳು. ಎಷ್ಟು ನೋಡಿದರೂ ಆಕೆಯ ಕಣ್ಣುಗಳು ತಣಿಯವು. ಬಳಿಕ ಸಂತೋಷವನ್ನು ತಡೆದುಕೊಳ್ಳದೆ ಸೀತಾದೇವಿಯು ಮಹಾವೀರನು ತನ್ನ ಪತಿದೇವನೂ ಆದ ಶ್ರೀರಾಮಚಂದ್ರನನ್ನು ಪದೇ ಪದೇ ಗಾಢವಾಗಿ ಆಲಂಗಿಸಿಕೊಂಡಳು. ಈ ವಿಧವಾಗಿ ಪಂಚವಟಿಯಲ್ಲಿ ನೆಲೆಸಿ ಶ್ರೀರಾಮನು ದೇವತೆಗಳನ್ನು ಮುನಿಗಳನ್ನು ಸಂತೋಷಪಡಿಸುತ್ತಾ ಅನೇಕ ಅದ್ಭುತವಾದ ಲೀಲೆಗಳನ್ನು ತೋರಿದನು. ಈ ರೀತಿಯಾಗಿ ಶ್ರೀರಾಮಚಂದ್ರನು ರಾಕ್ಷಸರನ್ನು ಸಂಹರಿಸುವ ಪ್ರಥಮ ಅಧ್ಯಾಯವನ್ನು ಆರಂಭಿಸಿದ್ದಾನೆ. ಜನಸ್ಥಾನದಲ್ಲಿದ್ದ 14,000 ರಾಕ್ಷಸರು ಅವರನ್ನು ಕಾಯುತ್ತಿದ್ದ ಯೋಧರಾದ ಕರ, ದೂಷಣ, ತ್ರಿಶಿರರೊಂದಿಗೆ ಹತರಾಗಿ ಹೋಗಿದ್ದಾರೆ. ಈ ಕರ ದೂಷಣರು ಶ್ರೀ ರಾವಣನ ತಮ್ಮಂದಿರು. ಆ ಕಾರಣದಿಂದ ಈಗ ರಾವಣನು ಯುದ್ಧದ ನೆಪದಲ್ಲಿ ಏನಾದರೂ ಕುತಂತ್ರವನ್ನು ಮಾಡಲೇಬೇಕಾದಂತಹ ಪರಿಸ್ಥಿತಿ. ತನ್ಮೂಲಕ ರಾವಣ ಸಂಹಾರವು ಜರುಗಲಿದೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.